ಹಲಸಿನ ಹಣ್ಣು ಕಿತ್ಕೊಂಡು ಹೋಗ್ತಾ ಇರೋವಂಥದ್ದು ನೋಡಿ. ಹಲಸಿನ ಹಣ್ಣು, ವಿಶೇಷ ತಳಿಯ ಹಲಸಿನ ಹಣ್ಣು. ಇಲ್ಲಿ ನಿಂತ್ಕೊ ಒಂದು ನಿಮಿಷ. ಹಾಂ ನೋಡಿ, ಹಲಸಿನ ಹಣ್ಣು. ನಮ್ಮೂರಿನ ತೋಪಿನಯ್ಯನ ದೇವಸ್ಥಾನ, ಸಾಲಿಪ್ಪೆ ಓಣಿ. ನೋಡಿ, ಇಲ್ಲಿ ಇಪ್ಪೆ ಮರ, ಅಲ್ಲಿ ಒಂದು ಇಪ್ಪೆ ಮರ ಕಾಣಿಸ್ತಾ ಇದೆ. ಮುಂಚೆ ಇಲ್ಲಿ ಸುಮಾರು 10-15 ಹಿಪ್ಪೆ ಮರಗಳಿದ್ವು. ನೋಡಿ, ಇವೆಲ್ಲ ಹಿಪ್ಪೆ ಮರದ ಒಂದು ಏನು ಪಳೆಯುಳಿಕೆ. ಸೊ ಈ ಹಿಪ್ಪೆ ಮರ ಸಾಲಿಪ್ಪೆ ಓಣಿ ಅಂತ ಕರಿತಾ ಇದ್ದೀವಿ. ಇವತ್ತು ಖಾಲಿ ಖಾಲಿ ಓಣಿ ಆಗಿದೆ. ಇಲ್ಲಿ ಈಗ ಹಲಸಿನಕಾಯಿಯನ್ನು ಇಟ್ಟಿದ್ದೀವಿ, ವಿಶೇಷ ತಳಿಯ ಹಲಸಿನಕಾಯಿ. ಹೋದ ವರ್ಷ ಇದೇ ತಿಂಗಳಲ್ಲಿ ಈ ಹಣ್ಣನ್ನು ಕುಯ್ದು ತೋರಿಸಿದ್ದೆ. ಈಗ ಮತ್ತೆ ಅದೇ ಬಂದಿದೆ. ಇದು ವಿಶೇಷವಾದ ಮರ ಯಾಕೆ ಅಂತಂದರೆ ಇದು ಮಳೆಗಾಲದಲ್ಲಿ ಬಿಡುತ್ತೆ ಕಾಯಿನ. ಸೊ ಮಳೆಗಾಲದಲ್ಲಿ ಜೂನ್ ತಿಂಗಳಲ್ಲಿ ಸಿಗುವಂಥ ಹಣ್ಣು ಇದು. ಎರಡನೇ ವರ್ಷ, ಮೊದಲನೇ ವರ್ಷ ಎರಡು ಕಾಯಿ ಬಿಟ್ಟಿತ್ತು, ಈಗ ಈ ವರ್ಷ ಬಿಟ್ಟಿದೆ ಎರಡು ಕಾಯಿ. ಇದನ್ನು ನಿಮಗೆ ನಾಳೆ ಇನ್ನು 4-5 ದಿನದಲ್ಲಿ ಕುಯ್ದು ಇದರ ವಿಶೇಷತೆಯನ್ನು ತೋರಿಸ್ತೀನಿ. ನಮಸ್ಕಾರ.